ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Guys, ಇದು ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ I want to make it special. So ನನ್ನ ಫಸ್ಟ್ ವ್ಲಾಗ್ನ ನಾನು ಗಜಪಡೆಗಳ ಜೊತೆ ಸೆಲೆಬ್ರೇಟ್ ಮಾಡಬೇಕು. ಸಾರಿ ಸಾರಿ ಸಾರಿ, ಸೆಲೆಬ್ರೇಟ್ ಅಲ್ಲ ಅದು. ಫಸ್ಟ್ ವ್ಲಾಗ್ನ ನಾನು ಗಜಪಡೆಗಳ ಜೊತೆ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಮ್ಮ ಏರಿಯಾದಲ್ಲಿ ಹೆವಿ ನಾಯಿಗಳಿದೆ. ಸೊ ಓಕೆ, ನಾಯ್ಸ್ ಕಡಿಮೆ ಆಯಿತು. ಸೊ ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಫಸ್ಟ್ ವ್ಲಾಗ್ ಏನು ಹೇಳಬೇಕು ಅಂದ್ಕೊಂಡೆ?
ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆಲ್ಲ ಗಜಪಡೆಗಳನ್ನ ತೋರಿಸ್ಬೇಕು ಅಂತ ಅಂದ್ಕೊಳ್ತಿದ್ದೀನಿ. ಸೊ ಈಗ ಟೈಮ್ ಈಗ 4:30 ಆಗಿದೆ. ಆನೆಗಳನ್ನ ವಾಕ್ ಕರ್ಕೊಂಡೋಗೋ ಟೈಮ್ ಇದು. ಸೊ ಹೋಗೋಣ, ಅಲ್ಲಿ ಆನೆಗಳ ಕ್ರೇಜ್ ಹೆಂಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಎಸ್ಪೆಷಲಿ ಭೀಮನ್ ಕ್ರೇಜ್ ಹೆಂಗಿದೆ ಅಂತ ನೋಡಿ.
ಅದು ನೀನು ಹಾಕ.
ನಾನು ಹಾಕಿದ್ದೀನಿ. ಅದೇ ಏನು ಹೇಳಕ್ಕೆ ಬಂದೆ?
ಬಿಲ್ಗೋ.
ನಿಮ್ಮ ಒಪಿನಿಯನ್.
ಏನು ಏನು?
ಅದೇ ನಾನು ವ್ಲಾಗ್ ಡೈಲಿ ವ್ಲಾಗ್ ಮಾಡ್ಬೇಕಂತ ಅಂದ್ಕೊಂಡೆ.
ಮಾಡು ಮಾರೈತಿ ಬಾ. Time time. Bhima Bhima.
ಯಾವುದು ಭೀಮ? ಯಾವುದು?
ಭೀಮಾ 4 ಅದು.
ಮತ್ತೆ ಹಿಂಗೆ
Sir Bhima, sir Bhima, sir Bhima.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಹೇಳಲ್ವಾ?
ಭೀಮಾ.
ಭೀಮಾ.
ಇದ ಭೀಮಾ.
ಭೀಮಾ.
ಅವನ್ ಕಾಲಲ್ಲಿ ಸಿಗ್ನಲ್ ಕೊಡ್ಬೇಕು ಅವನು.
ಎಷ್ಟು ಜನ ಅರ್ಧ ಗಂಟೆಯಿಂದ ಕಾಯ್ತಿದ್ದಾರೆ.
ಜನನೇ ಖಾಲಿ.
ಎಷ್ಟು ಜನ ನಿಂತಿದ್ರು, ಇವಾಗ ಒಬ್ಬರು ಇಲ್ಲ. ಆನೆಗಳು ಬಂತು ಅನ್ಸುತ್ತೆ. ಸೊ ವೆಹಿಕಲ್ಸ್ ಎಲ್ಲ ಸ್ಟಾಪ್ ಮಾಡ್ತಾ ಇದ್ದಾರೆ.
ಭೀಮಾ ಭೀಮಾ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನೋಡ.
ಸೊ ಗೈಸ್, ಫೈನಲಿ ಇವಾಗ ತಾನೇ ಮನೆಗೆ ಬಂದ್ವಿ. ಸೊ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ಕಲ್ಲಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಫಾಲೋ ಮಾಡೋದು ಮರಿಬೇಡಿ.